ಗೌರ್ಮೆಂಟ್ ಏನು ಈ ಕಾರ್ಯಕ್ರಮ ರೂಪಿಸಿದೆ, ಇದನ್ನು ಮಾಡಿದರೆ ಒಳ್ಳೆಯದು, ಗಿಡ ಮರಗಳಿಗೆ ಒಳ್ಳೆಯದು, ಫಾರೆಸ್ಟ್ ಇಲಾಖೆಯವ್ರಿಗೆ ಒಳ್ಳೆಯದು ಅಂದೇಳಿ ಏನು ಮಾಡಿದ್ರು ಅದನ್ನು ನಾವು ಒಪ್ಪಿಕೊಂಡಿದ್ದೇವೆ. ಇನ್ನುವರೆಗೆ ಸೆಂಟ್ರಲ್ ಗೌರ್ಮೆಂಟಿಂದ ಏಪ್ರಿಲು ಬರಲಿಲ್ಲ, ಒಂದು ರೂಪಾಯಿನೂ ಬಿಡುಗಡೆ ಆಗಲಿಲ್ಲ. ಯಾವ ರೀತಿಲಿ ಎಂಟುನೂರೈವತ್ತು ಕೋಟಿನೂ ಬಿಲ್ ಆಯಿತು, ತಿಂದೋದ್ರು, ಏನೇನೋ ಹೇಳ್ತಾವ್ರಪ್ಪ, ಗೊತ್ತಿಲ್ಲ. ಇನ್ನೇನಾದರೂ ನನಗೂ ಗೊತ್ತಿಲ್ಲದೆ, ನಮ್ಮ ರಾಜ್ಯ ಸರ್ಕಾರಕ್ಕೂ ಗೊತ್ತಿಲ್ಲದೆ ಸೆಂಟ್ರಲ್ ಗೌರ್ಮೆಂಟ್ನವ್ರು ಏನಾದರೂ ಎಂಟುನೂರೈವತ್ತು ಕೋಟಿನೂ ಏನಾದರೂ ಹೇಗೆ ಗೊತ್ತಿಲ್ಲ, ಯಾವ್ದಾದ್ರು ಅಕೌಂಟಿಗೆ ಹಾಕಿ ಮತ್ತೆ ತಿಂದು ಗಿಂದಿದಾರೋ ಏನೋ, ಅದನ್ನೀಗ ಮಾಹಿತಿ ಹಕ್ಕಲ್ಲರು ಕೇಳಬೇಕಾಯ್ತು. ನನಗೆ ಗೊತ್ತಿಲ್ಲ, ನಮಗೆ ಗೊತ್ತಿರೋದು ಇಷ್ಟೇ.
ಸರ್ ಈಗ ಇವರು ಸರ್ ಈಗ ಸಿ ಎಂ
ಸರ್ ಕಡಲ್ ಸರ್
ಇನ್ನವರೆಗೆ ಬರಲಿಲ್ಲ.
ಸರ್,
ಪತ್ನಿಯವರು ಸಿ ಎಂ ಪತ್ನಿಯವರು
ಕಡಲ್ ತೀರದಲ್ಲಿ ಕಡಲ್ ಕೊರೆತ ಒಂದು ಸುಮಾರು ಹನ್ನೆರಡು ಕಡೆ ಆಗಿದೆ, ಒಂದು ಸಾವಿರದ ಎಂಟುನೂರು ಮೀಟರ್ ಆಗಿದೆ.
ಮೂಡಾ ಹಗರಣದಲ್ಲಿ ಸರ್. ಯಶವಂತ್, ಸೈಡ್ ಬಾ. ನಮ್ಮ ನಿಮ್ಮ ನಿಮ್ಮ
ಆದರೆ ಇವರು ಪ್ರಸ್ತಾವನೆ.
ಹದಿನೇಳು ಕೋಟಿ ರೂಪಾಯಿ ಅನುದಾನ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಫಿಫ್ಟಿ ಫಿಫ್ಟಿ ಬಂದಿದೆ. ಯಾವಾಗ ಬಂದಿದೆ? ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಬಂದಿದ್ದು ಒಂದು ಸಾವಿರದ ಹದಿನೇಳು ಕೋಟಿ ರೂಪಾಯಿ. ಈಗೂ ಸಿ ಆರ್ ಜೆಡ್ ಕ್ಲಿಯರೆನ್ಸ್ ಇಲ್ಲದೆ, ಅಂದರೆ ಇವರು ಏನೂ ಕಾರ್ಯ ಏನೂ ಕೆಲಸ ಮಾಡದೆ ಆ ದುಡ್ಡು ಕೆಲವು ವಾಪಸ್ ಹೋಗಿದೆ, ಕೆಲವು ಟೆಂಡರ್ ಕರ್ಕೊಂಡು ಕೂತ್ಕೊಂಡಿದ್ದಾರೆ. ಆಗಲಿ, ನಾನೀಗ ಬಂದ ಮೇಲೆ ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಮಂಗಳೂರದಿಂದ ಕಾರವಾರವರೆಗೆ ಒಂದೇ ಸಲ ಅವ್ರು ಏನು ಹೇಳ್ತಾರೆ, ಸಿ ಆರ್ ಜೆಡ್ನವರು ಎಸ್ ಎಂ ಪಿ ಮಾಡಬೇಕು ಅಂತ ಹೇಳ್ತಾರೆ. ಅದು ಚೆನ್ನೈ ಅವರು ಸಂಸ್ಥೆಯವರು ಮಾಡಬೇಕು. ಅದಕ್ಕೆ ಅರವತ್ತೈದು ಲಕ್ಷ ರೂಪಾಯಿ ಖರ್ಚು. ಅರವತ್ತೈದು ಲಕ್ಷ ರೂಪಾಯಿಗೆ ಏಳು ವರ್ಷವರೆಗೆ ಇಟ್ಕೊಂಡು ಮಾಡಲಿಲ್ಲ. ಈಗ ನಾನು ಸತತವಾಗಿ ಬೆನ್ನು ಹತ್ಕೊಂಡು ಅವ್ರಿಗೆ ಹಣನೂ ಬಿಡುಗಡೆ ಮಾಡಿ ಈಗ ನಾನು ಅದನ್ನು ರೆಡಿ ಮಾಡಿದ್ದೇನೆ. ಈಗ ಸಮುದ್ರ ಕೊರತೆ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ಮುಂದೆ ಸಮಸ್ಯೆ ಆಗೋದಿಲ್ಲ, ದುಡ್ಡು ಇದೆ. ಅದಲ್ಲದೆ ಈಗ ನೀವು ಹೇಳಿದ್ರಿ ಇಲ್ಲಿ ಕಾರವಾರದಲ್ಲಿ ಕೊರ ಇದಾಗಿದೆ, ಒಂದು ಮನೆಯೂ ಬಿದ್ದೋಗಿದೆ ನೋಡಿ. ಅದಕ್ಕೀಗ ಸ್ಟೇಟ್ ಗೌರ್ಮೆಂಟಿಂದ ಒಂದು ಹದಿನೈದು ಕೋಟಿ ರೂಪಾಯಿ ತಗೊಂಡು ಅಲ್ಲಲ್ಲಿ ಎಲ್ಲೆಲ್ಲಿ ಹೋಗಿದೆ ಒಂದೊಂದು ಜಿಲ್ಲೆಗೆ ಐದೈದು ಕೋಟಿ ರೂಪಾಯಿ ಹಾಕ್ಕೊಂಡು ಕೆಲಸ ಮಾಡೋದಂದರೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಏನು ಇನ್ನೊಂದು ವಾರದಲ್ಲಿ ಕೆಲಸ ಪ್ರಾರಂಭ ಆಗ್ಬೋದು. ಇನ್ಮೇಲೆ ಸಿ ಆರ್ ಜೆಡ್ ಸಮಸ್ಯೆ ಮತ್ತು ಸಮುದ್ರ ಕೊರತೆ ಎಲ್ಲಿ ಆಗ್ತದೆ, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಅದು ಫುಲ್ ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ನಾವು ಎಸ್ ಎಂ ಪಿಯನ್ನು ರೆಡಿ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೆ ಇನ್ನು ಮುಂದೆ ಹಣ ಬಂದದ್ದು ಖಾಲಿ.
ಪ್ರಕ್ರಿಯೆಯಲ್ಲಿ ಸಾಕಷ್ಟು ಬಂದರುಗಳು ಮೀನುಗಾರರಿಗೆ ಭಾಳ ಸಮಸ್ಯೆ ಆಗ್ತಾ ಇದೆ. ಮುದ್ಗಾ ಇರ್ಬೋದು, ಹೊನ್ನಾವರ ಅಷ್ಟೇ, ಧಾರವಾಡದಲ್ಲೂ ಸಮಸ್ಯೆ ಇದೆ.
ಹೌದು, ಎಲ್ಲ ಕಡೆಯಲ್ಲೂ ಸಮಸ್ಯೆ ಇದೆ. ಈಗಾಗಲೇ ನಾವು ಈಗ ಹದಿಮೂರು ಬಂದರಿದೆ, ಹದಿಮೂರು ಬಂದರು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಪ್ಲ್ಯಾನನ್ನು ರೆಡಿ ಮಾಡಿದ್ದೇವೆ. ಪ್ರತಿ ವರ್ಷ ಬಿಟ್ಟು ವರ್ಷ ಹೂಡೆತ್ತು ಪ್ರತಿ ವರ್ಷ ಹೆಚ್ಚು ಕಡಿಮೆ ಇಪ್ಪತ್ತೈದು ಕೋಟಿ ಬೇಕು, ಮಿನಿಮಮ್ ನಲ್ವತ್ತು ಬೇಕು, ಇಪ್ಪತ್ತೈದು ಬೇಕು. ಅಂದರೆ ಒಂದು ವರ್ಷ ಈ ವರ್ಷ ಮಾಡಿದರೆ ಈ ವರ್ಷ ಅಲ್ಲಿ ಮಾಡೋದಿಲ್ಲ, ಬರುವ ವರ್ಷ ಮತ್ತೊಂದು ಕಡೆ ಮಾಡೋದು, ಈ ರೀತಿಯಲ್ಲಿ ಪ್ಲ್ಯಾನ್ ಮಾಡಿದ್ದೇನೆ. ಅದು ಪ್ರಾರಂಭ ಆಗ್ತದೆ, ಅದಕ್ಕೇನು ತೊಂದರೆ ಇಲ್ಲ. ಮತ್ತು ಪ್ರತಿಯೊಂದು ಹದಿಮೂರು ಬಂದರ್ ಎಲ್ಲ ಒಂದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೆ. ಯಾಕೆಂತೇಳಿದ್ರೆ ಮೊದಲೇನಾಗಿತ್ತು, ಬೋಟ್ ಇರ್ತದೆ, ಬೋಟ್ ಎಷ್ಟಿದೆ ಅಷ್ಟು ಡಾಕ್ ಇರುವುದಿಲ್ಲ. ಡಾಕ್ ಇದ್ದರೂ ಅಲ್ಲಿ ಶೌಚಾಲಯ ಇರುವುದಿಲ್ಲ, ಶೌಚಾಲಯ ಇದ್ದರೂ ಏನು ಊಟಕ್ಕೆ ಕ್ಯಾಂಟೀನ್ ಇರೋದಿಲ್ಲ, ಇಲ್ಲ ರೆಸ್ಟ್ ರೂಮ್ ಇರೋದಿಲ್ಲ, ಈ ಥರ ಇತ್ತು. ಈಗ ಎಲ್ಲವನ್ನು ಕೂಡಿಸಿ ಒಂದೊಂದು ಬಂದರಿಗೆ ಐವತ್ತೈವತ್ತು ಕೋಟಿ ರೂಪಾಯಿಂದು ನಾವು ಈಗಾಗಲೇ ರೆಡಿ ಮಾಡಿದ್ದೇವೆ. ಶೌಚಾಲಯ ಇರಲೇಬೇಕು, ರೆಸ್ಟ್ ರೂಮ್ ಇರಲೇಬೇಕು, ಅವರಿಗೆ ಏನು ಡಾಕ್ ಇಷ್ಟು ಬೋಟ್ ಇದೆ ಅಂದರೆ ಆ ಬೋಟಿಗೆ ಅನುಗುಣವಾಗಿ ಡಾಕ್ ಆಗಬೇಕು. ಕೆಲವು ಕಡೆ ಆಗೋದಿಲ್ಲ. ಈಗ ಮಲ್ಪೆಲೆಲ್ಲ ಐವತ್ತು ಕೋಟಿ ಇಟ್ಟರೆ ಆಗೋದಿಲ್ಲ, ಅಲ್ಲಿ ಒಂದು ಸಾವಿರ ಕೋಟಿ ಬೇಕು. ಯಾಕೆಂದರೆ ಒಂದೂವರೆ ಸಾವಿರ ಬೋಟ್ ಇದೆ, ಅದಕ್ಕೆ ಅನುಗುಣವಾಗಿ ಮಾಡ್ತಾ ಇದ್ದೀನಿ. ಎಲ್ಲ ಹದಿಮೂರು ಬಂದರು ಇಂಪ್ರೂವ್ಮೆಂಟ್ ಆಗ್ತದೆ, ಎಲ್ಲ ಮೂಲಭೂತ ಸೌಕರ್ಯ ಇರ್ತದೆ. ಅವ್ರಿಗೆ ಮೀನುಗಾರರಿಗೆ ಬೇಕಾದ ರೀತಿಯಲ್ಲಿ ಬಲೆ ಇಡಲಿಕ್ಕೆ ಶೆಡ್, ಬಲೆ ಹೊಲಿಲಿಕ್ಕೆ ಶೆಡ್, ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ, ಊಟಕ್ಕೆ ವ್ಯವಸ್ಥೆ, ಶೌಚಾಲಯ, ಡಾಕ್ ಕ್ಲೀನ್ ಮತ್ತು ಡಾಕ್ ಸುರಕ್ಷಿತವಾಗಿ ಇಡೋದು ಎಲ್ಲ ವ್ಯವಸ್ಥೆ ಮಾಡ್ತೇವೆ. ಸಿ ಸಿ ಕ್ಯಾಮ್ರಾ
ಮಲ್ಪೆ ಮೂಡೋದೊಂದು ಕೇಳ.
ಜೆಟ್ಟಿ ಆಗ್ತವ ಸರ್? ಜೆಟ್ಟಿ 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 ಮಾಡಲ್ಲ ಅಂತ ಜೆಟ್ಟಿ.
ಹಾಂ ಅದರಲ್ಲಿ ಜೆಟ್ಟಿ ಆಗ್ತದೆ. ಇಪ್ಪತ್ತೈದು ಕೋಟಿ ಜೆಟ್ಟಿ ಆದರೆ ಇಪ್ಪತ್ತೈದು ಕೋಟಿ ರೂಪಾಯಿ ಏನು ಏನು ಶೌಚಾಲಯ ಅಥವಾ ಅವರಿಗೆ ಪಾಪ ತಾಯಂದಿರಿಗೆ ರೆಸ್ಟ್ ರೂಮು ಮತ್ತು ಡ್ರೈನೇಜು, ಮುಖ್ಯವಾಗಿ ಡ್ರೈನೇಜ್ ಬೇಕು, ಇಲ್ಲಾಂದರೆ ಅಲ್ಲೇ ಕೊಳೆತು ಅಲ್ಲೇ ಇದಾಗಿ ರೋಗ ಶುರುವಾಗ್ತದೆ.
ಕಣ್ ತೆಗೆದು.
ಅದಕ್ಕೆಲ್ಲ ಒಂದು ಪ್ಲ್ಯಾನ್ ಮಾಡಿದ್ದೇನೆ, ಒಂದು ಚಂದ ಒಂದು ಕ್ಲೀನಾಗಿ ಸುರಕ್ಷಿತವಾಗಿ ಇರಬೇಕು ಅಂತೇಳಿ ಮಾಡ್ತಾಯಿದ್ದೇನೆ.